ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಜ್ಯೋತಿರ್ಮಯ ನಾಡಿ ಆಸ್ಟ್ರಾಲಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ವಿಶೇಷವಾಗಿ ಮೇ ತಿಂಗಳ ಮಾಸ ಭವಿಷ್ಯವನ್ನು ಮೇಷರಾಶಿಯವರ ಒಂದು ವಿಚಾರವಾಗಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಇನ್ನು ಮೇ ತಿಂಗಳಲ್ಲಿ ಮೇಷರಾಶಿಯವರಿಗೆ ಯಾವ ಒಂದು ವಿಚಾರದಲ್ಲಿ ಅನುಕೂಲಗಳಿರ್ತಕ್ಕಂಥದ್ದು, ಅದೇ ರೀತಿ ಯಾವ ಒಂದು ವಿಚಾರದಲ್ಲಿ ಪ್ರಿಕಾಷನ್ಸನ್ನು ತೆಗೆದುಕೊಳ್ಬೇಕು, ಇನ್ನು ಪರಿಹಾರಗಳ ಒಂದು ವಿಚಾರ ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪುತ್ತೆ. ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇನ್ನು ಮೇ ತಿಂಗಳಲ್ಲಿ ಯಾವ ಯಾವ ಗ್ರಹ ಪರಿಭ್ರಮಣ ಇರ್ತಕ್ಕಂಥದ್ದು, ಇನ್ನು ಯಾವ ಯಾವ ಗ್ರಹರ ಒಂದು ಪ್ರಭಾವ ಮೇಷರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ತಂದುಕೊಡುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ಈಗ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ನೋಡಿ, 14/5/2024 14ನೇ ತಾರೀಕು ವೃಷಭ ರಾಶಿಗೆ ರವಿಗ್ರಹರ ಒಂದು ಸಂಚಾರ ಆಗ್ತಕ್ಕಂಥದ್ದು. ಅದಕ್ಕಿಂತಲೂ ಮುಂಚೆ ನೋಡಿ, ಮೇಷರಾಶಿಯವರಿಗೆ ಅತ್ಯದ್ಭುತವಾದಂತಹ ಸುಯೋಗ ಪ್ರಾಪ್ತಿ ಆಗ್ತಾ ಇರ್ತಕ್ಕಂಥದ್ದು. ಕಾರಣ, ಗುರುಗ್ರಹರು ಮೇ 1ನೇ ತಾರೀಕು ವೃಷಭ ರಾಶಿಗೆ ಆಗಮನ ಆಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಮೇಷರಾಶಿಯವರಿಗೆ ಈ ವರ್ಷ ಗುರುವಿನ ಒಂದು ಅನುಗ್ರಹ ಯಾವ ರೀತಿ ಇರುತ್ತೆ, ಗುರುವಿನ ಒಂದು ಬದಲಾವಣೆಯಿಂದ ಯಾವೆಲ್ಲ ರೀತಿ ಶುಭ ಫಲ ಇರುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ. ಇನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಕೂಡ ಗುರುವಿನ ಒಂದು ಆಗಮನದಿಂದ ಮೇ ತಿಂಗಳಲ್ಲಿ ಯಾವ ರೀತಿ ಮೇಷರಾಶಿಯವರಿಗೆ ಅನುಕೂಲಗಳಿರುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, ಮೇ 1ನೇ ತಾರೀಕು ವೃಷಭ ರಾಶಿಗೆ ಗುರುಗ್ರಹರ ಒಂದು ಆಗಮನ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿ 10/5/2024 10ನೇ ತಾರೀಕು ಮೇಷರಾಶಿಗೆ ಬುಧಗ್ರಹರ ಒಂದು ಸಂಚಾರ ಆಗುವಂಥದ್ದು. ಇನ್ನು 19ನೇ ತಾರೀಕು ಶುಕ್ರಗ್ರಹರ ಒಂದು ಸಂಚಾರ ವೃಷಭ ರಾಶಿಗೆ ಆಗುವಂಥದ್ದು. ಇನ್ನು 31/5/2024 ಪುನಃ ಬುಧಗ್ರಹರು ವೃಷಭ ರಾಶಿಗೆ ಆಗಮನ ಆಗ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಯಾವೆಲ್ಲ ಒಂದು ವಿಚಾರದಲ್ಲಿ ಅನುಕೂಲಗಳಾಗುತ್ತೆ ಅನ್ನುವಂಥ ಒಂದು ವಿಚಾರಗಳನ್ನು ನಾವು ನೋಡುವಂಥದ್ದಾದರೆ ನೋಡಿ, ಪ್ರಸ್ತುತ 15 ದಿನಗಳ ಕಾಲ, 14 ದಿನಗಳ ಕಾಲ ರವಿ ಮತ್ತು ಶುಕ್ರ ಗ್ರಹರು ಮೇಷರಾಶಿಯಲ್ಲಿ ಇರುವಂಥದ್ದು. ಇನ್ನು 14ನೇ ತಾರೀಕಿನ ನಂತರ ವೃಷಭ ರಾಶಿಗೆ ಆಗಮನ ಆಗ್ತಕ್ಕಂಥದ್ದು. ಇನ್ನು ಮೇ ಮೊದಲನೇ ದಿನವೇ ಗುರುವಿನ ಒಂದು ಆಗಮನ ಆಗ್ತಕ್ಕಂಥದ್ದು. ಆದ್ರಿಂದ ಮೇಷರಾಶಿಯವರಿಗೆ ಮೇ ತಿಂಗಳಲ್ಲಿ ಅತ್ಯದ್ಭುತವಾದಂತಹ ಒಂದು ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಅವರು ಮಾಡುವಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಅವ್ರಿಗೆ ಅತ್ಯಂತ ಶುಭ ಪ್ರಾಪ್ತಿಯಾಗುವಂಥದ್ದು. ಇನ್ನು ನೋಡಿ, ಕೌಟುಂಬಿಕ ವಿಚಾರಗಳಲ್ಲಿ ಕುಟುಂಬ ಸ್ಥಾನಕ್ಕೆ ಗುರುವಿನ ಒಂದು ಆಗಮನ ಆಗ್ತಾ ಇರೋದ್ರಿಂದ ಕೌಟುಂಬಿಕ ವಿಚಾರಗಳಲ್ಲಿ ಬಹಳಷ್ಟು ಶಾಂತಿ ನೆಮ್ಮದಿ ಪ್ರಾಪ್ತಿಯಾಗುವಂಥದ್ದು. ಇನ್ನು ಧನ ವಿಚಾರಗಳು ನೋಡಿ, ಆಕಸ್ಮಿಕವಾಗಿ ಹಣಕಾಸಿನ ಒಂದು ವಿಚಾರಗಳಲ್ಲಿ ಮೇಷರಾಶಿಯವರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ ಮೇ ತಿಂಗಳಲ್ಲೇ ಅವ್ರಿಗೆ ರಿಲೀಫ್ ಸಿಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಮೇ ತಿಂಗಳಲ್ಲಿ ಗುರುವಿನ ಒಂದು ಆಗಮನದಿಂದ ಧನಕಾರಕನಾದಂತಹ ಗುರು ಅವರಿಗೆ ದ್ವಿತೀಯ ಸ್ಥಾನ ಅಂದರೆ ಧನಸ್ಥಾನಕ್ಕೆ ಬರುವುದರಿಂದ ಅವರ ಒಂದು ಹಣಕಾಸಿನ ಒಂದು ವಿಚಾರದಲ್ಲಿ ಅವರಿಗೆ ಸುಯೋಗ ಪ್ರಾಪ್ತಿಯಾಗುವಂಥದ್ದು, ಸ್ವಲ್ಪ ರಿಲೀಫ್ ಸಿಗುವಂಥ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ನೋಡಿ, ಸೂರ್ಯ, ಶುಕ್ರ ಮತ್ತು ಗುರುವಿನ ಒಂದು ಪ್ರಭಾವದಿಂದ ಅವ್ರಿಗೆ ಉತ್ತಮವಾದಂತಹ ಒಂದು ವಾಕ್ಪಟುತ್ವ ವೃದ್ಧಿಯಾಗುವಂಥದ್ದು, ಅವರ ಒಂದು ಮಾತಿಗೆ ಮನ್ನಣೆ ಸಿಗುವಂಥದ್ದು. ಅದೇ ರೀತಿ ಹಣಕಾಸಿನ ಒಂದು ವಿಚಾರದಲ್ಲಾಗ್ಬೋದು ಅಥವಾ ವ್ಯಾವಹಾರಿಕ ಒಂದು ವಿಚಾರಗಳಲ್ಲಾಗಿರ್ಬೋದು, ಅವರ ಒಂದು ಮಾತಿಗೆ ಮನ್ನಣೆ ಸಿಗುವಂಥದ್ದು. ಇನ್ನು ಅವರ ಒಂದು ಸಂಕಲ್ಪಗಳೆಲ್ಲವೂ ಕೂಡ ವಿಶೇಷವಾಗಿ ಅನುಕೂಲ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅವರ ಒಂದು ಸಂಕಲ್ಪಗಳಿಗೆ ಒಂದು ಬಲ ಬರುವಂಥದ್ದು, ಆ ಒಂದು ಸಂಕಲ್ಪಗಳೆಲ್ಲವೂ ಕೂಡ ನೆರವೇರುವಂತಹ ಒಂದು ಸಾಧ್ಯತೆ ಇರುತ್ತೆ. ಅದೇ ರೀತಿ ನೋಡಿ, ವಿದ್ಯಾರ್ಥಿಗಳಿಗೂ ಕೂಡ ಮೇಷರಾಶಿ ವಿದ್ಯಾರ್ಥಿಗಳಿಗೆ ಅತ್ಯದ್ಭುತವಾದಂತಹ ಒಂದು ಜ್ಞಾನ ಪ್ರಾಪ್ತಿಯಾಗುವಂಥದ್ದು. ಕಾರಣ ದ್ವಿತೀಯ ಸ್ಥಾನ ವಿದ್ಯಾಸ್ಥಾನವೂ ಕೂಡ ಆಗಿರೋದ್ರಿಂದ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಅನುಕೂಲ ಆಗ್ತಕ್ಕಂಥದ್ದು. ಇನ್ನು ಚಿನ್ನ, ಬೆಳ್ಳಿ, ತಾಮ್ರ ಈ ಲೋಹಗಳ ಒಂದು ವ್ಯಾಪಾರ ಮಾಡ್ತಾ ಇರ್ತಕ್ಕಂತಹ ಮೇಷರಾಶಿಯವರಿಗೆ ಅತ್ಯದ್ಭುತವಾದಂತಹ ಒಂದು ಲಾಭ ಪ್ರಾಪ್ತಿಯಾಗುವಂಥದ್ದು. ಇನ್ನು ದ್ವಿತೀಯ ವಿವಾಹ, ಎರಡನೇ ವಿವಾಹಕ್ಕೆ ಏನಾದರೂ ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ಮೇಷರಾಶಿಯ ಜಾತಕರು ಯಾರಾದರೂ ಇದ್ದರೆ ಅವರು ದ್ವಿತೀಯ ವಿವಾಹಕ್ಕೂ ಕೂಡ ಮೇ ತಿಂಗಳಲ್ಲಿ ತರ ಶ್ರೀಕಾರ ಮಾಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಅವರ ಒಂದು ವಿವಾಹ ಪ್ರಯತ್ನಗಳಲ್ಲಿ ಜಯಪ್ರಾಪ್ತಿಯಾಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂತಹ ಮೇಷರಾಶಿಯ ಜಾತಕರಿಗೆ ಉತ್ತಮವಾದಂತಹ ಹೆಸರು, ಕೀರ್ತಿ, ಯಶಸ್ಸು ಮತ್ತು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುವಂತಹ ಒಂದು ಸಾಧ್ಯತೆಗಳು ಮೇಷರಾಶಿಯವರಿಗೆ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ನೋಡಿ, ಆರನೇ ಮನೆಯಲ್ಲಿ ಕೇತುವಿನ ಒಂದು ಪ್ರಭಾವ ಇರೋದ್ರಿಂದ ಶತ್ರುಗಳ ಒಂದು ವಿಚಾರಗಳಲ್ಲಿ ಇವರಿಗೆ ಜಯಪ್ರಾಪ್ತಿಯಾಗುವಂಥದ್ದು.
ಶತ್ರುಗಳೇ ಇವರಿಗೆ ಮಿತ್ರರಾಗಿ ಸಹಾಯ ಮತ್ತು ಸಹಕಾರಗಳನ್ನು ಮಾಡುವಂಥದ್ದು, ಹಣಕಾಸಿನ ಒಂದು ವಿಚಾರದಲ್ಲಿ ಅನುಕೂಲಗಳಾಗ್ತಕ್ಕಂಥದ್ದು, ಇನ್ನು ಸಾಲಗಳನ್ನು ತೀರಿಸೋದಕ್ಕೆ ಕೂಡ ಇವರಿಗೆ ಉತ್ತಮವಾದಂತಹ ಒಂದು ಅನುಕೂಲ ಪ್ರಾಪ್ತಿಯಾಗುವಂಥದ್ದು. ಅದೇ ರೀತಿ ಈಗಾಗಲೇ ಲೋನ್ಸ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕ್ಕೊಂಡಿದ್ರೆ ಅವರಿಗೆ ಸಾಲಗಳು ದೊರೆಯುವಂಥ ಒಂದು ಸಾಧ್ಯತೆಗಳು ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ವಿಶೇಷತೆ ಇರುತ್ತೆ. ಕಾರಣ ಧನಸ್ಥಾನದಲ್ಲಿ ಗುರುವಿನ ಒಂದು ಆಗಮನ ಆಗಿರ್ತಕ್ಕಂಥದ್ದು. ಅದೇ ರೀತಿ ಕೇತುವಿನ ಒಂದು ಪ್ರಭಾವದಿಂದಲೂ ಕೂಡ ಇವರಿಗೆ ಬಹಳಷ್ಟು ಅನುಕೂಲ ಆಗುವಂತಹ ಒಂದು ಸಾಧ್ಯತೆಗಳು ಮೇಷರಾಶಿಯವರಿಗೆ ಮೇ ತಿಂಗಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು 12ನೇ ಮನೆಯಲ್ಲಿ ನೋಡಿ, ರಾಹು ಮತ್ತು ಕುಜ ಮತ್ತು ಬುಧರ ಒಂದು ಅಸ್ತಿತ್ವ ಇರೋದ್ರಿಂದ ಅವರ ಒಂದು ಪ್ರಭಾವದಿಂದ ಸ್ವಲ್ಪ ಹಿತಶತ್ರುಗಳ ಒಂದು ಕಾಟ ಇರುತ್ತೆ ಮತ್ತು ಸ್ನೇಹಿತರ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ನೋಡಿ, ಮೇ ತಿಂಗಳಲ್ಲಿ ಯಾರಾದರೂ ನಿಮಗೆ ಶೂರ್ಟಿ ಹಾಕು ಅಂತ ಹೇಳುವಂಥದ್ದಿರ್ಬೋದು ಹಣಕಾಸಿನ ಒಂದು ವಿಚಾರಗಳಲ್ಲಿ, ಅಥವಾ ಒಂದು ಸ್ನೇಹಿತರ ವೈಯಕ್ತಿಕ ಸಮಸ್ಯೆಗಳ ಒಂದು ವಿಚಾರದಲ್ಲಿ ನಿಮ್ಮನ್ನ ಎಳೆಯುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ವೈಯಕ್ತಿಕ ವಿಚಾರಗಳಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸ್ನೇಹಿತರ ಒಂದು ವೈಯಕ್ತಿಕ ವಿಚಾರಗಳಿಗೆ ಹೋಗಬಾರ್ದು. ಅದೇ ರೀತಿ ಹಣಕಾಸಿನ ಒಂದು ವಿಚಾರಗಳಲ್ಲಿ ಅವ್ರಿಗೆ ಅನಾನುಕೂಲ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಶ್ಯೂರಿಟಿಗಳಾಗಲಿ ಅಥವಾ ಗ್ಯಾರಂಟಿಗಳನ್ನಾಗಲಿ ಕೊಡ್ಲಿಕ್ಕೆ ಹೋಗಬಾರ್ದು. ಇನ್ನು ರಕ್ತ ಸಂಬಂಧಿಗಳಿಂದಲೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇನ್ನು ವಿನಾಕಾರಣ ಕಲಹ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ರಿಂದ ರಕ್ತ ಸಂಬಂಧಿಗಳ ಒಂದು ವಿಚಾರವನ್ನ ಸ್ವಲ್ಪ ಮೇ ತಿಂಗಳಲ್ಲಿ ಅವರು ಅವಾಯ್ಡ್ ಮಾಡ್ಕೊಳ್ಳೋದ್ರಿಂದ ಮೇಷರಾಶಿಯವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಶುಭ ಫಲವನ್ನು ಹೊಂದಬಹುದಾಗಿರುತ್ತೆ. ಒಟ್ಟಾರೆ ಹಣಕಾಸಿನ ಒಂದು ವಿಚಾರಗಳು, ಕೌಟುಂಬಿಕ ವಿಚಾರಗಳಲ್ಲಿ ಮತ್ತು ಆಹಾರ ಮತ್ತು ಹಣಕಾಸಿನ ಒಂದು ವಿಚಾರದಲ್ಲಿ ಅತ್ಯಂತ ಶುಭ ಪ್ರಾಪ್ತಿ ಇರ್ತಕ್ಕಂಥದ್ದು. ವಿವಾಹ ವಿಚಾರಗಳಲ್ಲಿ ಅವ್ರಿಗೆ ಅದೃಷ್ಟ ಇರುವಂಥದ್ದು. ಇನ್ನು ಸ್ನೇಹಿತರ ಒಂದು ವಿಚಾರದಲ್ಲಿ, ರಕ್ತ ಸಂಬಂಧಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ಮೇಷರಾಶಿಯವರು ಹೊಂದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಶಾಂತಿ ನೆಮ್ಮದಿ ದೊರೆಯುವಂಥದ್ದು. ಇನ್ನು ದತ್ತಾತ್ರೇಯ ದೇವರ ಒಂದು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೇಷರಾಶಿಯವರು ಶುಭ ಫಲಗಳನ್ನ ಮೇ ತಿಂಗಳಲ್ಲಿ ಹೊಂದಬಹುದಾಗಿರುತ್ತೆ. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ಮೇಷರಾಶಿಯವರ ಮೇ ತಿಂಗಳ ಒಂದು ಮಾಸ ಭವಿಷ್ಯ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.